ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೇನ್ ಭಾಷಣ ಮಾಡ್ತೀರಿ? ಆ ಮೂರು ಪದಗಳನ್ನ ನಾನು ಹೇಳ್ತಾ ಇಲ್ಲ, ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು. ಆ ತಾಕತ್ತು, ದಮ್ಮು ಇವೆಲ್ಲ ಏನಾದ್ರೂ ಸ್ವೀಕಾರ ಮಾಡ್ತಕ್ಕಂಥ, ಸವಾಲ್ ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಒಂದು ಸವಾಲನ್ನ ಹಾಕ್ತಾನೆ. ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ, ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ ಎರಡು ಸೀಟ್ ನೀವು ತಗೊಳ್ಳಿ, ಆಮೇಲೆ ನಾವು ಉತ್ತರ ಕೊಡ್ತೇವೆ. ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ? ಪಾಪ ನಿಂತಲ್ಲಿ, ಓದಲ್ಲಿ, ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ, ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ. ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು, ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ. ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ. ಇವತ್ತು ಬೆಂಗಳೂರು ನಗರದ ನಿರ್ಮಾತರು ಕೆಂಪೇಗೌಡರು. ಇವತ್ತು ನಾವೆಲ್ಲರೂ ಏನು ನಮ್ಮ ಮನೆಗಳಲ್ಲಿ ಅವರ ಫೋಟೋವನ್ನ ಇಟ್ಟು ಆರಾಧಿಸ್ಬೇಕು ಅಂತ ಒಬ್ರು ಕೆಂಪೇಗೌಡರು ಬೆಂಗಳೂರು ನಗರವನ್ನ ಒಂದು ಮಾದರಿ ನಗರವಾಗಿ ಮಾಡ್ತಕ್ಕಂಥದಕ್ಕೆ ಅವರು ಪಟ್ಟಂತ ಶ್ರಮ, ಅವರಲ್ಲಿದ್ದಕ್ಕಂಥ ದೂರದೃಷ್ಟಿ ಎಲ್ಲವೂ ಕೂಡ ಇವತ್ತು ನೀರ್ಪಾಲಾಗಿದೆ. ಮನುಷ್ಯತ್ವ ಇಲ್ಲದೆ ಇರೋರು, ಮಾನವೀಯತೆ ಇಲ್ಲದೆ ಇರೋರು ಬೆಂಗಳೂರು ನಗರವನ್ನ ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗಬೇಕು ಅಂತಕ್ಕಂಥ ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಆದಾಯ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು 7.5 ಕೋಟಿ ಕನ್ನಡಿಗರಿಗೆ ಆ ಪಾಲನ್ನ ಹಂಚ್ತಾ ಇದ್ದೇವೆ. ಕಳೆದ 2-2.5 ವರ್ಷದಿಂದ ಉಸಿರಾಡೋ ಗಾಳಿಗೆ ಒಂದನ್ನ ಹೊರತುಪಡಿಸಿ ಪ್ರತಿ ಹಂತ ಹಂತದಲ್ಲೂ ಕೂಡ ನಮ್ಮ ಮೇಲೆ ತೆರಿಗೆಯನ್ನ ನೀವು ಏರ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀರಿ. ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಾ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡ್ತೀರಾ, ಕಸದ ಮೇಲೆ ಸೆಸ್ಸನ್ನ ಹಾಕ್ತೀರಾ.
ಇವತ್ತು ನೀವು ಹಾಲು ಮತ್ತೊಂದು ಇನ್ನೊಂದು ಸಾಮಗ್ರಿಗಳು ಪ್ರತಿನಿತ್ಯ ಬಳಕೆ ಮಾಡ್ತಕ್ಕಂಥ ಮನೆ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡ್ತೀರಾ. ಈಗ ಅದೆಂತದೋ ಹೊಸದಾಗೆ ಬಿ ಖಾತೆ ಇರೋರೆಲ್ಲ ಎ ಖಾತೆ ಮಾಡ್ಕೊಂಡ್ಬಿಡ್ಬೇಕಂತೆ, ರೆಗ್ಯುಲರೈಸೇಷನ್ ಮಾಡ್ಕೊಂಡ್ಬಿಡ್ಬೇಕಂತೆ. 25 ಲಕ್ಷಕ್ಕಿಂತ ಹೆಚ್ಚು ಮನೆಗಳಿದೆ ಬೆಂಗಳೂರು ನಗರದಲ್ಲಿ. ನಿಮ್ಮ ಬಿ ಖಾತೆಯಿಂದ ಎ ಖಾತೆಗೆ ರೆಗ್ಯುಲರೈಸೇಷನ್ ಮಾಡ್ಕೊಳ್ಳೋದಕ್ಕೆ ಮಧ್ಯಮ ವರ್ಗದವರು ಬಡ ಕುಟುಂಬದ ಹೊಟ್ಟೆ ಮೇಲೆ ನೀವು ಯಾವ ರೀತಿ ಒಡೆದು ಇವತ್ತು ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥದಕ್ಕೆ ಮುಂದಾಗಿದ್ದೀರಿ. 1,000 ಸ್ಕ್ವೇರ್ ಫೀಟು 1,200 ಸ್ಕ್ವೇರ್ ಫೀಟು ಇರ್ತಕ್ಕಂಥ ಮನೆ, ಅದನ್ನ ಬಿ ಖಾತೆ ಟು ಎ ಖಾತೆ ನೀವು ರೆಗ್ಯುಲರೈಸೇಷನ್ ಮಾಡ್ಕೋಬೇಕು ಅಂದ್ರೆ 3 ಲಕ್ಷ, 5 ಲಕ್ಷ, 6 ಲಕ್ಷ ಹಣಕಾಸು ಖರ್ಚು ಮಾಡಬೇಕು. ಮಾತಾಡಿದ್ರೆ ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ. ರಸ್ತೆ ಸರಿ ಇಲ್ಲ, ಮಳೆ ಬಂದ್ರೆ ಇವತ್ತು ರಸ್ತೆ ಒಂದ್ ರೀತಿ ಇಟಲಿನಲ್ಲಿ ಒಂದು ವೆನಿಸ್ ನಗರ ಅಂತ ಇದೆ, ಆ ರೀತಿ ಬೆಂಗಳೂರು ವೆನಿಸ್ ನಗರದ ರೀತಿ ಆಗೋಗ್ತಾ ಇದೆ. ಮಳೆ ಬಂದ್ರೆ ಇದು ಬೆಂಗಳೂರು ನಗರನ ಅಂತಕ್ಕಂಥದ್ದು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಜನರು ಯಾವ ರೀತಿ ಪರದಾಡ್ತಾ ಇದ್ದಾರೆ ಅಂತಕ್ಕಂಥದ್ನ ಮಳೆ ಬಂದಂತ ಹಲವಾರು ಸಂದರ್ಭದಲ್ಲಿ ಆ ದೃಶ್ಯಾವಳಿಗಳನ್ನ ನೋಡಿದ್ರೆ ಇವತ್ತಿಗೂ ಕೂಡ ಒಂದು ಟಾರನ್ನ ಹಾಕ್ಸ್ಲಿಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ. ಆದ್ರೆ ತೆರಿಗೆ ಮಾತ್ರ ತೆರಿಗೆ ಮೇಲೆ ತೆರಿಗೆ, ಸೆಸ್ ಮೇಲೆ ಸೆಸ್ಸು ನಿರಂತರವಾಗಿ ರಾಜ್ಯದ ಜನತೆ ಮೇಲೆ, ಅದರಲ್ಲೂ ಬೆಂಗಳೂರು ನಗರದ ನಾಗರಿಕರ ಮೇಲೆ ಏರ್ತಾ ಇದ್ದೀರಿ. ಮತ್ತೊಂದು, ಮಾನ್ಯ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರೇ, ಅದೆಂಥದೋ 17,000 ಕೋಟಿ ಸುರಂಗ ಮಾರ್ಗ ಎಲ್ಲಿಂದ ಅಣ್ಣ? ಹೆಬ್ಬಾಳಿಂದ ಸಿಲ್ಕ್ ಬೋರ್ಡು, ಹೆಬ್ಬಾಳಿಂದ ಸಿಲ್ಕ್ ಬೋರ್ಡ್ವರೆಗೂ 17,000 ಕೋಟಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ ದುಡ್ಡೆಲ್ಲಿದೆ ಅಂತ. ಪಾಪ ಹಿಂದೆ ಹೇಳಿದ್ರು 40% ಕಮಿಷನ್ ಸರ್ಕಾರ ಅಂತ bjp ಅವ್ರ ಮೇಲೆ ಆಪಾದನೆ ಮಾಡಿದ್ರು. ನಾವು ಕಮಿಷನ್ ಮುಕ್ತವಾಗಿ ಅಭಿವೃದ್ಧಿ ಮಾಡಿಬಿಡ್ತೇವೆ, ಕಮಿಷನ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಬೇರೆ ಸಮೇತ ಕಿತ್ತು ಒಗೆದು ಬಿಡ್ತೇವೆ ಅಂತ ಹೇಳಿ ಬಂದು 136 ಜನ ಶಾಸಕರನ್ನ ಇಟ್ಕೊಂಡಿದ್ದೀರಲ್ಲ ಸ್ವಾಮಿ. ಆ 17,000 ಕೋಟಿ ಸುರಂಗ ಮಾರ್ಗ ಇವತ್ತು ನೀವೇನ್ ಚಾಲನೆ ಕೊಡಕ್ ಹೋಗ್ತಾ ಇದ್ದೀರಲ್ಲ, ನಿಮ್ಮ ಪಾಪ ಕಮಿಷನ್ಗೋಸ್ಕರ ನೀವು ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ, ಅದ್ರಲ್ಲಿ ಯಾರು ಗೊತ್ತೇನಣ್ಣ ಓಡಾಡೋದು? ಯಾವ ಬಸ್ನವ್ರು ಓಡಾಡ್ಲಿಕ್ಕಿಲ್ಲ, ಯಾವ ಟೂ ವೀಲರ್ ಅವ್ರು ಓಡಾಡ್ಲಿಕ್ಕಿಲ್ಲ. ಅಲ್ಲಿ ಓಡಾಡಂತಕ್ಕಂಥವ್ರು ಹೋಗೋನು ಕೆಲಸಕ್ಕೆ ಇಲ್ಲಿಂದ ಹೆಬ್ಬಾಳದಿಂದ ಅಲ್ಲಿಗೆ ಹೋಯ್ತಾನೆ, ವಾಪಸ್ ಅಲ್ಲಿಂದ ಹೆಬ್ಬಾಳಕ್ಕೆ ಬರ್ಬೇಕಲ್ವಾ ಕೆಲ್ಸಕ್ಕೆ ಹೋಗೋನು.
ಬರೀ ಕಾರ್ನವ್ರಿಗೆ 660 ರೂಪಾಯಿ ಎಷ್ಟಣ್ಣ ಒಂದು ದಿವಸಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಕ್ಕಂಥದ್ದು. ಪ್ರತಿನಿತ್ಯ ನೀವು ಹೋಗಿ ಬರೋದಕ್ಕೆ 660 ರೂಪಾಯಿ ಕೊಡ್ತಕ್ಕಂಥ ಬಡವ ಯಾರಣ್ಣ ಅವನೇ ನಮ್ಮ ಬೆಂಗಳೂರು ನಗರದಲ್ಲಿ? ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ ಸ್ವಾಮಿ ಈ ಸುರಂಗ ಮಾರ್ಗನ? ನೀವು ನಿಜವಾಗ್ಲೂ ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಭಾವನೆ ಇದ್ರೆ, ಪ್ರತಿನಿತ್ಯ ಪಾಪ ಟೂ ವೀಲರ್ಗಳಲ್ಲಿ ಓಡಾಡ್ತಾರಲ್ಲ ಅವ್ರ ಸಮಸ್ಯೆನ ಆಲಿಸಿ. ಯಾವ ನಮ್ಮ ದೇಶದಲ್ಲಿ ಮತ್ತೊಂದು ರಾಜ್ಯದಲ್ಲಿ ಮೆಟ್ರೋ ಇನ್ನ ಬೆಲೆ ಏರಿಕೆ ಮಾಡ್ತೀರಿ, ಕೊನೆಗೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಹೋಗ್ತೀರಿ. ಮಾಡಿ ಮೆಟ್ರೋ ದರ ಕಮ್ಮಿ ಮಾಡಿ, ಬಸ್ಸಿನ ದರ ಕಮ್ಮಿ ಮಾಡಿ, ಟೂ ವೀಲರ್ಸ್ಗೆ ಓಡಾಡೋದಕ್ಕೆ ಸುಗಮವಾದಂಥ ರಸ್ತೆಗಳನ್ನ ಹಾಕೊಡಿ, ಮೆಚ್ತೀವಿ. ನಾವು ವಿರೋಧ ಪಕ್ಷವಾಗಿರ್ತಕ್ಕಂಥದ್ದು ಸುಮ್ಮನೆ ನಿಮ್ಮ ಮೇಲೆ ಗೂಬೆ ಕೂರಿಸಿ ಟೀಕೆ ಮಾಡಿ ಸುಮ್ಮನೆ ಮಾತನಾಡ್ತಕ್ಕಂಥದಕ್ಕೆ ನಾವು ಸಿದ್ರಿಲ್ಲ. ಅಷ್ಟು ವಿಷಯಗಳು ಇವತ್ತು ನಮ್ಮ ಮುಂದೆ ಕೊಟ್ಟಿದ್ದೀರಿ ನೀವು, ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ 17,000 ಕೋಟಿ ಸುರಂಗ ಮಾರ್ಗದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳೇ ಎಷ್ಟು ಪರ್ಸೆಂಟ್ ಕಮಿಷನ್ ತಗೋತಾ ಇದೆಯಣ್ಣ? ರಾಜ್ಯದ ಜನತೆ ಮುಂದೆ ಶ್ವೇತಪತ್ರ ಹೊರಡಿಸೋಣ. ಯಾರು ಕೊಡ್ತಾ ಇದೆಯಣ್ಣ? ಯಾವ ಮಹಾನ್ ಭಾವನ್ಗೆ ಕಾಂಟ್ರಾಕ್ಟ್ ಕೊಡ್ತಾ ಇದೆಯಣ್ಣ? ಶಿವಕುಮಾರಣ್ಣ ಕೊಡೋಣ ಉತ್ತರನ. ನಮ್ಮ ರಾಮನಗರ ಜಿಲ್ಲೆನಲ್ಲಿ ಮೊನ್ನೆ ಬಂದು ಬಿಡದಿ ಟೌನ್ಶಿಪ್ ಬಗ್ಗೆ ಮಾತನಾಡಿ ಹೋಗಿದ್ದೀರಿ. ನಾನು 2 ದಿನದಿಂದ ಡೆಲ್ಲಿಲಿದ್ದೆ, ನಿನ್ನೆ ರಾತ್ರಿ ಬಂದೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇವತ್ತು ಬಹುಶಃ ನನಗೆ ಪ್ರಶ್ನೆ ಮಾಡ್ತಾರೆ, ಆದ್ರೆ ವೇದಿಕೆ ಮೇಲೆ ನಾನು ಉತ್ತರ ಕೊಡ್ತೇನೆ. ಅದು ಯಾವ ಅಧಿಕಾರಿ ಹೇಳದ್ನೋ, ಅದು ಯಾವ್ದೋ ಪ್ರಾಧಿಕಾರದ ವ್ಯಕ್ತಿ ಹೇಳದ್ನೋ ನನಗೆ ಗೊತ್ತಿಲ್ಲಪ್ಪ. ನಮ್ಮ ಶಿವಕುಮಾರಣ್ಣನಿಗೆ ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಅದು ಎಷ್ಟು ಎಕರೆ ಐತೆ ಅಂತನೂ ಗೊತ್ತಿಲ್ಲ ರೀ. ಸುಮ್ಮನೆ ಗಾಳಿಲಿ ಗುಂಡು ಹೊಡೆಯೋ ಅಂತ ಅಭ್ಯಾಸ ಅಷ್ಟೇ ಶಿವಕುಮಾರಣ್ಣನಿಗೆ. ಕೃಷಿ ಜಮೀನು ಅವ್ರು ಹೇಳಿರೋದಣ್ಣ, ಅವ್ರಿಗೆ ಗೊತ್ತಿಲ್ಲ, ನಾನು ಹೇಳ್ಬೇಕಲ್ಲ. ನಮ್ಮನೆ ವಿಚಾರ ನನಗೆ ಗೊತ್ತಿಲ್ವಾ? 20 ವರ್ಷದ ಮೇಲಾಗದೆ ಜಮೀನ್ ತಗೊಂಡು ಬನಗಿರಿ ಮತ್ತೆ ಬಿಡದಿ ಮುಚ್ಚುಮರೆ ಏನಿಲ್ಲ, ಕೃಷಿ ಜಮೀನು. ಇಲ್ಲಿವರೆಗೂ ಯಾವುದೇ ಅದನ್ನ ಕಮರ್ಷಿಯಲ್ಗೆ ನಾವು ಮಾಡ್ತಕ್ಕಂಥದಕ್ಕೆ ನಾವು ಆಲೋಚನೆನೂ ಮಾಡಿಲ್ಲ. ಮಾನ್ಯ ದೇವೇಗೌಡರು ಸಾಹೇಬರು, ಮಾನ್ಯ ಕುಮಾರಣ್ಣ ಅವರು ಮೂಲತಃ ಕೃಷಿಕರು, ರೈತರು. ಕೇತ್ಗನಹಳ್ಳಿಗೆ ಬಂದ್ರಿ, ಅಲ್ಲೆಲ್ಲೋ ಕೈ ಹಾಕಿದ್ರಿ, ಪಾಪ SIT ರಚನೆ ಮಾಡಿದ್ರಿ. ಕೊನೆಗೇನಾಯ್ತು? ಸುಪ್ರೀಂ ಕೋರ್ಟ್ಗೆ ಹೋಯ್ತು.
ನ್ಯಾಯಾಲಯದಲ್ಲಿ ಬಂದಿದೆ, ಈಗ ಅದೆಲ್ಲ ಚರ್ಚೆ ಮಾಡಲ್ಲ, ಅಲ್ಲಿಗೆ ಹೋಗೋದು ಬೇಡ, ಕಾನೂನು ವಿಚಾರ ಇಲ್ಲಿ ಬೇಡ. ಆದ್ರೆ ನೀವು ವಿಷಯವನ್ನ ತಿಳ್ಕೊಳ್ದಿರಾ ಅಲ್ಲಿ ರೈತರ ಮುಂದೆ ಮಾತಾಡಬೇಕಾದ್ರೆ ಹೇಳ್ತೀರಿ, ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಇರ್ತಕ್ಕಂಥ ಜಮೀನು ನನಗೆ ಒಳ್ಳೆ ಪರಿಹಾರ ಕೊಡಿಸಿ ಅಂತ ಅರ್ಜಿ ಹಾಕ್ಬಿಟ್ಟವ್ರೆ ಅನಿತಾ ಕುಮಾರಸ್ವಾಮಿ ಅವರು, ಸ್ವಾಧೀನ ಪಡಿಸ್ಕೊಂಡು ನನಗೆ ಒಳ್ಳೆ ಪರಿಹಾರ ಕೊಡಿಸ್ಬಿಡಿ ಅಂತ ಅರ್ಜಿ ಹಾಕವ್ರೆ ಅಂತ ನಿಮ್ಮ ಮನೆ ದೇವರು ಸುಳ್ಳೇ, ನಿಮ್ಮ ಮನೆ ದೇವರು ಮಿಸ್ಟರ್ ಶಿವಕುಮಾರ್ ಅವರೇ, ವಿಷಯ ತಿಳ್ಕೊಂಡು ಮಾತಾಡಿ. ಹೋಗ್ಬಿಟ್ಟು ನಮ್ಮ ಜಿಲ್ಲೆ ರೈತರ ಮುಂದೆ, ತಾಲೂಕಿನ ರೈತರ ಮುಂದೆ ಈ ರೀತಿ ಅಪಪ್ರಚಾರ ಮಾಡಿದ್ರೆ ನಾವೆಲ್ಲ ಕೈ ಕಟ್ಟೆ ಹಾಕೊಂಡು ಸುಮ್ಮನೆ ಕೂತ್ಕೊಂತೀವಿ ಅನ್ಕೊಂಡಿದ್ದೀರಾ? ಶಿವಕುಮಾರ್ ಅವರೇ, ನೀವು ಹೇಳ್ದಂಗೆ ಇವತ್ತು ವೇದಿಕೆ ಮೇಲೆ ನಿಮ್ಗೊಂದು ಸವಾಲನ್ನು ಹಾಕ್ತೇನೆ. ನನ್ನ ತಾಯಿ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ನನಗೇನಾದ್ರೂ ಪರಿಹಾರ ಕೊಡಿ ಆ ಜಮೀನಿಗೆ ಅಂತಕ್ಕಂಥ ಅರ್ಜಿಯನ್ನು ಅವ್ರೇನಾದ್ರೂ ಸಲ್ಲಿಸಿದ್ರೆ, ಎಷ್ಟು ಜಮೀನಿದೆಯೋ ಅಷ್ಟೂ ಜಮೀನನ್ನ ಆ ತಾಲೂಕಿನಲ್ಲಿ ಇರ್ತಕ್ಕಂಥ ಬಡವರಿಗೆ, ರೈತರಿಗೆ ದಾನ ಮಾಡ್ತೇವೆ. ಇವತ್ತೇ ಹೇಳ್ತಾ ಇದ್ದೇನೆ, ದಾನ ಮಾಡ್ತೇವೆ, ಸಾರ್ವಜನಿಕರ ಅನುಕೂಲಕ್ಕೆ ಧಾರಾಳವಾಗಿ ಕೊಡ್ತೇನೆ, ಧಾರಾಳವಾಗಿ ಕೊಡ್ತೇನೆ. ಆ ಹೃದಯ ವೈಶಾಲ್ಯತೆ ಸನ್ಮಾನ್ಯ ಕುಮಾರಣ್ಣ ಅವರಲ್ಲಿದೆ. ನಾವು ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ, ನಾವು ಯಾವುದೇ ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ. ಕಂಡ್ ಕಂಡವ್ರ ಜಮೀನಿಗೆ ಹೋಗ್ಬಿಟ್ಟು ಏನೇನಾಗಿದೆ ಇದೆಲ್ಲ ಇಲ್ಲಿ ಮಾತಾಡಲ್ಲ, ನಾನು ರಾಮನಗರದಲ್ಲಿ ಮಾತಾಡಕ್ ಬಹಳ ವಿಚಾರಗಳಿದೆ. ಆದ್ರೆ ರಾಮನಗರ ಜಿಲ್ಲೆಯಲ್ಲಿ 4 ಜನ ಶಾಸಕರನ್ನ ನೀವು ಇಟ್ಕೊಂಡಿದ್ದೀರಲ್ಲ ಸ್ವಾಮಿ, ಇವತ್ತು ಎಷ್ಟ್ ಜನ ಹೋದ್ರಿ ಬಿಡದಿ ಟೌನ್ಶಿಪ್ ವಿಚಾರವಾಗಿ? 4 ಜನ ಶಾಸಕರೇ, congress ನ ಶಿವಕುಮಾರ್ ಅವರ ಆಪ್ತ ಬಳಗದ ಶಾಸಕರೇ, ಎಷ್ಟ್ ಜನ ಹೋಗಿ ಇವತ್ತು ರೈತರ ಜೊತೆ ನಿಂತ್ಕೊಂಡು ಏನ್ ನಿಮ್ ಕಷ್ಟ, ಬಿಡದಿ ಟೌನ್ಶಿಪ್ಗೆ ನಿಮ್ಮೆಲ್ಲರ ಸಹಮತ ಇದೆಯಾ, ಒಪ್ಪಿಗೆ ಇದೆಯಾ ಕೇಳಿದ್ರ ಸ್ವಾಮಿ ಯಾರಾದ್ರೂ? ರೈತರ ಮನೆಗೆ ಯಾರಾದ್ರೂ ಹೋಗಿದ್ರೇನ್ರಿ? ಹೋಗಿ ಏನಾದ್ರೂ ನಿಮ್ ಸೌಜನ್ಯತೆಯಿಂದ ಸೌಹಾರ್ದಿತವಾಗಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿದ್ದೀರಪ್ಪ ರೈತರ ಹತ್ರ?